ಬಾಗಲಕೋಟೆ ಜಿಲ್ಲೆ ರಾಣಿಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಬಾಗಲಕೋಟೆ ಮತ್ತು ವಿಶ್ವವಿದ್ಯಾಲಯ ಜಮಖಂಡಿ ಹಾಗೂ ಹುನಗುಂದ ತಾಲೂಕಿನ ಶ್ರೀಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ಶ್ರೀಹುಚ್ಚೇಶ್ವರ ಗ್ರಾಮೀಣ ಕಲಾ ಹಾಗೂ ವಾಣಿಜ್ಯ ಪದವಿ ಮಹಾವಿದ್ಯಾಲಯ ಕಮತಗಿಯ ಎನ್ಎಸ್ಎಸ್ ಘಟಕ, ಐಕ್ಯೂಎಸ್ಸಿ ಘಟಕ ಮತ್ತು ರಾಜ್ಯಶಾಸ್ತ್ರ ವಿಭಾಗದಡಿಯಲ್ಲಿ ದಿನಾಂಕ ನವೆಂಬರ್ 29, 2024 ರಂದು ಮುಂಜಾನೆ 11 ಗಂಟೆಗೆ ಸಂವಿಧಾನ ದಿನಾಚರಣೆ ಹಾಗೂ ಅಣಕು ಸಂಸತ್ತು ಕಾರ್ಯಕ್ರಮವು ಮಹಾವಿದ್ಯಾಲಯದ ಭವನದಲ್ಲಿ ಪ್ರಾಂಶುಪಾಲರಾದ ಪಿಎಂಗುರುವಿನ ಮಠರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಪ್ರಾಧ್ಯಾಪಕರಾದ ಡಿಆರ್ ಕುಬಸದರು ಮುಖ್ಯ ಅತಿಥಿಗಳ ಪರ ಮಾತನಾಡಿ, ಭಾರತದ ಸಂವಿಧಾನದಲ್ಲಿ ಭಾರತೀಯ ನಾಗರಿಕರಿಗೆ ದಯಪಾಲಿಸಿರುವ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡಿಸಿದರು. ನಂತರ ವಿದ್ಯಾರ್ಥಿಗಳಿಂದ ಅಣಕು ಸಂಸತ್ತು ಕಾರ್ಯಕ್ರಮ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಆರ್ಜಿಚಿತ ವಾಡಗಿ ಮುಖ್ಯ ಅತಿಥಿಗಳಾಗಿ, ಐಎಸ್ಸಿ ಘಟಕದ ಸಂಯೋಜಕರಾದ ಪ್ರೊಫೆಸರ್ ರೋಹಿಣಿ ಚಿತವಾಡಗಿ, ಎನ್ಎಸ್ಎಸ್ ಘಟಕದ ಸಂಯೋಜಕರಾದ ಪ್ರೊಫೆಸರ್ ಎಂಎಸ್ ಶೆಟ್ಟರ್ ಸೇರಿದಂತೆ ಇತರರು ವೇದಿಕೆ ಅಲಂಕರಿಸಿದರೆ, ಮಹಾವಿದ್ಯಾಲಯದ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Lokanayak Kannada news bureau report, Kamatagi.
ಇನ್ನ ನಮ್ಮ ಅಧಿಕಾರ ಇನ್ನೂ 3-4 3 ವರ್ಷ ಇದೆ. ಆ ಅಧಿಕಾರ ಮುಗಿಯೋಷ್ಟರಲ್ಲಿ ನೇಕಾರರಿಗೂ ಒಂದು ಸೌಲಭ್ಯ ಕೊಟ್ಟು ಅವ್ರಿಗೂ ಒಂದು ಒಳ್ಳೆಯ ಸ್ಥಾನವನ್ನು ಈ ಸಮಾಜದಲ್ಲಿ ಕೊಡ್ಬೇಕನ್ನೋದು ನನ್ನ ಆಸೆ. ಮಾಡ್ಕೊಡ್ತೀನಿ. Thank you.
ಚೆನ್ನಾಗಿ ಅವ್ರಿಗೆ ಚಿಕಿತ್ಸೆ ಕೊಡ್ಬೇಕಲ್ಲ. ಏನಮ್ಮ ನಿಮ್ ಪ್ರಶ್ನೆ? ಗೌರ್ಮೆಂಟ್ ಹಾಸ್ಪಿಟಲ್ ಒಳಗ ವೈದ್ಯರ ಕೊರತೆ ಕಡಿಮೆ ಇದೆ.
ಶಾಂತತೆ,
ವೈದ್ಯರ ಕೊರತೆ ಕಡಿಮೆ ಇದೆ. ಆದ್ರ ವೈದ್ಯರ ಕೊರತೆ ಕಡಿಮೆ ಇದ್ರು ಸಹ ಸಾಕಷ್ಟು ಜನ ಹಾಸ್ಪಿಟ್ಲಿಗೆ ಹೋದ್ರ ಸರಿಯಾದ ಚಿಕಿತ್ಸೆ ಕೊಡ್ಲಾರ ಅವ್ರನ್ನ ಹಂಗ ಕಳ್ಸಕತ್ತಾರ. ಈಗ ಎಷ್ಟೋ ಹಳ್ಳಿಗಳಲ್ಲಾಯ್ತು, ಎಷ್ಟೋ ಪಟ್ಟಣ ಪಂಚಾಯತಿ ಹಿಂಗ್ ಪಟ್ಟಣಗಳಲ್ಲಿ ಸರ್ಕಾರ ದವಾಖಾನೆ ನೋಡಿದ್ದು ನಾವು. ನಮ್ ಸರ್ಕಾರ ದವಾಖಾನೆಗ ಎಷ್ಟೋ ಏನು ನಮ್ಮನ್ನ ಕೇಳಾಗಿ ನೋಡಿ ಹಂಗ ಇದನ್ ಮಾಡಿ ಕಳ್ಸ ಹೋದ್ರ ಡಾಕ್ಟರ್ ಇಲ್ಲ, ನರ್ಸ್ ಇಲ್ಲ ಅಂತ ಹೇಳಿ ಕಳ್ಸ ಹೊಂಟಾರ. ಈಗ ನಾವ್ ಹೋದ್ರ ಯಾರ ಹತ್ರ ಹೋಗಿ ಚೆಕ್ ಮಾಡಿಸ್ಕೋಬೇಕು?
ಈಗ ನಿಮ್ಗ ವೈದ್ಯಕೀಯ ಸಮಸ್ಯೆ ಅಂತ ಐತಿ. ಆ ವೈದ್ಯಕೀಯ ಸಮಸ್ಯೆ ನಾವು ಕೂಡ ಸರಿಪಡಿಸ್ಬೇಕಂತ ಹಲವಾರು ಸೀಟ್ಗಳು ವೈದ್ಯಕೀಯಗೋಸ್ಕರ ಕರೆದಿದ್ದೇವೆ. ಆ ಸೀಟ್ ರಿಸರ್ವೇಶನ್ ಆದ್ಮೇಲೆ ಆಯಾ ತಾಲೂಕು, ಆಯಾ ಪಂಚಾಯತಿಗಳಿಗೆ, ಆಯಾ ಹಳ್ಳಿಗಳಿಗೆ ಎಲ್ಲಾ ವೈದ್ಯಕೀಯ ಸೌಲಭ್ಯಗಳನ್ನು ನಡೆಸ್ಕೊಡ್ತೀವಿ. ಈ ಸಮಸ್ಯೆ ನಾವು ಪರಿಹಾರ ಮಾಡ್ತೇವೆ. ಓಕೆ,
thank you ಮುಖ್ಯಮಂತ್ರಿಗಳು.
ವಿರೋಧ ಪಕ್ಷದ ನಾಯಕರುಗಳು.
ಗಳಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ. ಧನ್ಯವಾದ.
ವಿರೋಧ ಪಕ್ಷದ ನಾಯಕರಾಗಿ ತಮ್ಮ ಪ್ರಶ್ನೆಗಳು ಸೂಕ್ತವಾಗಿ ಕೇಳಿದ್ದೀರಾ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಅಂದ್ರೆ GST ಹೆಚ್ಚಾಗಿದೆ ಅಂದ್ರೆ ನಾವು ಬೆಲೆ ಏರಿಕೆ ಮಾಡಿದೀವಿ. ಹಾಗಾಗಿ GST ನಾವು ಕಡಿಮೆ ಮಾಡ್ಕೊಂತ ಬಂದ್ರೆ ನಿಮ್ ಬೆಲೆ ನಿಮಗಷ್ಟೇ ಏರಿಕೆ ಆಗಿಲ್ಲ, ನಾವು ಕೂಡ ಒಳ್ಳೆಣ್ಣೆ ತಿಂತೀವಿ, ತೊಗರಿ ಬೇಳೆ ತಿಂತೀವಿ, ನಮಗೂ ಏರಿಕೆ ಆಗೈತಿ. ಹಾಗಾಗಿ
ಶಾಂತತೆಯನ್ನು ಕಾಪಾಡಬೇಕು.
ಹಂಗಾಗಿ ನಾವು ನಮ್ ಪೇಮೆಂಟ್ ಅಂತ ಅವ್ರು ವಿರೋಧ ಪಕ್ಷದವ್ರು ಕೇಳತ್ತ, ನಮ್ ಪೇಮೆಂಟ್ ಅಂತ ಅಷ್ಟೇ ಅಲ್ಲಮ್ಮ, ಎಲ್ಲರಿಗೂ ಇರೋ ಸಮಸ್ಯೆನೆ. GST ಹೆಚ್ಚಾಗೈತಿ, ಈ ಸರ್ಕಾರದ ಸಾಲಗಳು ಕೂಡ ಹೆಚ್ಚಾಗೈತಿ. ಪ್ರತಿಯೊಬ್ಬರು ಸಾಲನು ಹೆಚ್ಚಾದ್ಮೇಲೆ ನಾವು GST ಏನಾದ್ರು ಹೆಚ್ಚು ಹಾಕೊಂಡು ಬರೋ ಯಾವುದೇ ಸರ್ಕಾರ ಆಗಲಿ, ಬರೋ ಯಾವ್ದಾರ ಒಂದ್ ಲಾಭದಿಂದ ನಮ್ಮ ಸರ್ಕಾರವನ್ನು ಅಭಿವೃದ್ಧಿ ಪಡಿಸ್ಕೋಬೇಕು. ನಾವು ಬಾಜು ಸರ್ಕಾರನ ಹೋಲಿಕೆ ಮಾಡಿದ್ರೆ ನಮ್ಮ ಸರ್ಕಾರ ಹಿಂದುಳಿಬಾರ್ದಂತ ಯಾವುದೋ ಒಂದ್ ಕಾರಣಕ್ಕ ಅಗತ್ಯವಾದ ವಸ್ತುಗಳ ಬೆಲೆ ಏರಿಕೆ ಮಾಡಿರ್ಬೋದು. ಆಮೇಲೆ ಅದು ನಿಖರವಾಗಿರುತ್ತಾ ಇಲ್ಲ ತಾನೆ, ಅದು ಕೂಡ ಸರಿಯಾದ ಸಮಯಕ್ಕೆ ಅದು ಬಗೆಹರಿತೈತಿ. ಹಾಗಾಗಿ ನೇಕಾರರ ಸಾಲ ಮನ್ನಾ ಮಾಡ್ಬೇಕಂತ ನೇಕಾರರು ಕೂಡ ಹೌದು.
ಶಾಸಕರಾದ ಉತ್ತಮವಾದ ಪ್ರಶ್ನೆಯನ್ನೇ ಕೇಳಿದ್ದಾರೆ. ನಮ್ಮ ಘನ ಸರ್ಕಾರ ಈಗ ಇತ್ತೀಚೆಗೆ ಬಂದಿದೆ, ಈಗ ಒಂದು ವರ್ಷ ಆಯ್ತು. ಅನುದಾನವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ. ಯಾವುದೇ ಕಾಲೇಜಕ್ಕೂ, ಯಾವುದೇ ಪ್ರೈವೇಟ್ ಆಗ್ಲಿ, ಆಮೇಲೆ ಸರ್ಕಾರಿ ಕಾಲೇಜ್ ಆಗ್ಲಿ, ಯಾವುದೇ ಭೇದ ಭಾವ ಎಲ್ಲಾ ಅನುದಾನ ಬಿಡುಗಡೆ ಮಾಡ್ತೀವಿ. ಆಮೇಲೆ ಯಾವ ವಿದ್ಯಾರ್ಥಿಯು ಕೂಡ ಕರ್ನಾಟಕ ಸರ್ಕಾರ ಯಾವ ವಿದ್ಯಾರ್ಥಿಯು ಕೂಡ ಶಿಕ್ಷಣದಿಂದ ವಂಚಿತರನ್ನ ಮಾಡಂಗಿಲ್ಲ. ಯಾವುದೇ ರೀತಿಯ ತೊಂದರೆ ಆಗದಂತೆ ನಾವು ಕಾರ್ಯ ಇದು ಏನು ಕ್ರಮ ಜರುಗಿಸ್ತೀವಿ ಅಂತ ನಾನು ನಮ್ಮ ಕರ್ನಾಟಕ ಸರ್ಕಾರ ವತಿಯಿಂದ ನಾನು ನಿಮಗೆ ಭರವಸೆ ಕೊಡ್ತೇನೆ.
ಯಾವ ರೀತಿ ಕುಡಿಯುವ ನೀರಿನ ಸೌಲಭ್ಯವನ್ನು ಮಾಡಿದ್ದೀರಿ?
ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಗಳಿಗೆ ಶುದ್ಧ ಕುಡಿಯುವ ನೀರನ್ನು ನಾವು ನಮ್ಮ ಘನ ಸರ್ಕಾರ ತಗೊಂಡ್ಬಂದಿದ್ದೀವಿ. ಉದಾಹರಣೆ ನಿಮಗೆ ಆಲ್ಮಟ್ಟಿ ಯೋಜನೆಯಿಂದ ಪ್ರತಿ ಗ್ರಾಮಕ್ಕೂ ಕೂಡ ಕುಡಿಯುವ ನೀರಿನ ಯೋಜನೆ ಈಗಾಗಲೇ ಜಾರಿಗೆ ತಗೊಂಡ್ಬಂದಿದ್ವಿ. ಇನ್ನೇನು ಕೆಲವು ಗ್ರಾಮಗಳು ಉಳಿದಾವಂತ ನಮ್ಮ ಸರ್ಕಾರಕ್ಕೆ ಬಂದೈತಿ. ಆಮೇಲೆ ನಾ ಖಾತೆ ಸಚಿವ ಆಗಿದ್ದ ಅದು ಕೂಡ ನನ್ನ ಗಮನಕ್ಕೆ ಬಂದೈತಿ. ಶೀಘ್ರದಲ್ಲೇ ಎಲ್ಲಾ ಗ್ರಾಮಗಳಿಗೂ ಕೂಡ ಶುದ್ಧ ಕುಡಿಯುವ ನೀರನ್ನ ಒದಗಿಸ್ತೀವಿ. ಆಮೇಲೆ ನೀವು ಇದು ನೋಡ್ತಾ ಇರ್ಬೇಕು, ನಿಮ್ ಗ್ರಾಮದಲ್ಲಿ ಪ್ರತಿ ಗ್ರಾಮದಲ್ಲಿ ಕೂಡ ಶುದ್ಧ ಫಿಲ್ಟರ್ ನೀರು ತರಕ್ ಹೋಗ್ತಾ ಇರ್ಬೇಕು ನೀವು. ಇದು ಶುದ್ಧ ನೀರಿನ ಘಟಕ ಈಗಾಗಲೇ ನಾವೆಲ್ಲಾ ಘನ ಸರ್ಕಾರ ಕೂಡ ಸ್ಥಾಪನೆ ಮಾಡಿದೀವಿ. ಮೂಲಭೂತ ಹಕ್ಕು, ಮೂಲಭೂತ ಇದ್ರೊಳಗೆ ಅದು ಶುದ್ಧ ಕುಡಿಯುವ ನೀರು ಕೂಡ ಒಂದು. ಪ್ರತಿ ಮನೆ ಕೂಡ ನಮ್ ಘನ ಸರ್ಕಾರ 1000 ಲೀಟರ್ ನೀರ್ ಕೊಡ್ಬೇಕಂತ ಹೇಳಿ ಅದೇ ಕೇಂದ್ರ ಸರ್ಕಾರ ಆದೇಶ ಐತಲ್ಲ, ಅದನ್ನ ನಾವು ಆದಷ್ಟು ಬೇಗ ಏನೋ ನಿವಾರಣೆ ಮಾಡ್ತೀವಿ ಅಂತ ಹೇಳಿ.
ನನ್ನ ಪ್ರಶ್ನೆ ಬಂದು ಮುಖ್ಯಮಂತ್ರಿಗಳಿಗೆ, ಪದವೀಧರ ನಿರುದ್ಯೋಗಿಗಳಿಗೆ ಪ್ರತಿ ತಿಂಗಳು 2000 ರೂಪಾಯಿ ಕೊಡುತ್ತೇವೆ ಎಂದು ನಿಮ್ಮ ಗ್ಯಾರಂಟಿ ಯೋಜನೆಯಲ್ಲಿ ಘೋಷಿಸಿದ್ದೀರಿ, ಯಾಕೆ ಕೊಡಕತ್ತಿಲ್ಲ?
ಪದವೀಧರ ನಿರುದ್ಯೋಗಿ ಅಂದ್ರೆ ಎಲ್ಲಾ ಪದವೀಧರದಲ್ಲ, 2022-23 ಸಾಲಿನಲ್ಲಿ ಯಾರು ಪದವಿ ನಿರಂತರ ಆಗಿರ್ತಾರ ಅವ್ರಿಗಷ್ಟ ಕೊಡ್ತೀವಿ. ಡಿಪ್ಲೊಮ್ ಕೋರ್ಸ್ ಅವ್ರಿಗೆ 15,000, ಆಮೇಲೆ ಯಾವುದೇ ಎನಿ ಡಿಗ್ರಿ ಮಾಡ್ಕೊಂಡವ್ರಿಗೆ 3,000 ಕೊಡ್ತೀವಿ. ಹಾಗಾಗಿ ಅದು 2022, 2023 ಯಾರು ಡಿಗ್ರಿ ಕಂಪ್ಲೀಟ್ ಆಗಿನೂ ಉದ್ಯೋಗ ಪಡೆದಿಲ್ವಲ್ಲ ಅವ್ರಿಗಷ್ಟ ನಾವು ಕೊಡ್ತೀವಿ. ಅದು 2.5 ವರ್ಷ, 2 ವರ್ಷ ಕೊಡ್ಬೇಕಂತ ನಾವು ನಮ್ ಕಾಯ್ದೆ ಒಳಗ ಬಿಡುಗಡೆ ಮಾಡ್ಕೊಂಡ್ವಿ. ಅಷ್ಟ್ರೊಳಗ ಕೊಟ್ಟಿಲ್ಲ ಅಂತ ಹೇಳಿ.
ಅವರಿಗೆ ಕೂಡ ಬಂದಿಲ್ಲ ಇನ್ನು.
ಬಂದಿದೆ, ಯಾಕೆ ಬಂದಿಲ್ಲ? ನೀವು ಏನಾದ್ರು ಇನ್ಫಾರ್ಮೇಶನ್.